Hello everyone, welcome back to Preethi's Prapancha. ಕಪ್ಪಡಿಯ continuation vlog ಇದು. ಪಾರ್ಟ್ 1 ವ್ಲಾಗ್ನ ಯಾರು ನೋಡಿಲ್ಲ, ಪ್ಲೀಸ್ ಆ ವ್ಲಾಗ್ನ ನೋಡಿ, ನೆಕ್ಸ್ಟ್ ಈ ವ್ಲಾಗ್ನ ಕಂಟಿನ್ಯೂ ಮಾಡಿ. ವ್ಲಾಗ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಈ ಕಡೆ ಬಾ. ಊಟ ಮಾಡೋಕ್ಕಲ್ಲ, ಅಡುಗೆ ಮಾಡೋಕ್ಕೆ ಬಾ. ಊಟ ಮಾಡ್ತಾನಂತ ಆಗಲೇ. ಇನ್ನೂ ಅಡುಗೆ ಸ್ನಾನ ಮಾಡ, ಬಟ್ಟೆ ತರಗೆ ಹಾಕೋಟು. ಇವತ್ತು ಜೀನ್ಸ್ ಶರ್ಟ್ ಮೂರು ಜನದ್ದು ಟ್ವಿನ್. ಜ್ವರಕ್ಕೂ ಅವನ್ ಬೇ. ಇವಾಗ ಆಟೋದ ಹತ್ರ ಪೂಜೆ ಸಾಮಾನು ಇದೆ, ಪೂಜೆ ಸಾಮಾನು ತರಬೇಕು. ಇವರೆಲ್ಲ ಇಲ್ಲೇ ಇರ್ತಾರೆ, ನಾವು ಹೋಗಿ ಪೂಜೆ ಸಾಮಾನು ತರೋಣ ಬಾ. ಇನ್ನ ಅಯ್ಯಪ್ಪ ಸ್ವಾಮಿದು ಭಜನೆಗಳನ್ನ ಬರ್ತಿಲ್ಲ. ಪೂಜೆ ಸಾಮಾನು ಕೊಡು ಜಾನ್, ಬಟ್ಟೆ ಕೊಡಜ್ಜಿ. ಇಲ್ಲಿಲ್ವಾ? ಒಳಗಡೆ ಇಟ್ಟವನೇನೋ ಬಟ್ಟೆ. ಇಲ್ಲ, ಕರುಣಂದೇ ಅದು.
ಇದು ತಂದಿಲ್ವಾ?
ಅಪ್ಪ ಬಟ್ಟೆ ತಂದಿಲ್ಲ. ಪೂಜೆ ಮಾಡ್ಸಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಕರ್ಣ, ಈ ಕಡೆ ತಿರುಗು.
ಏ, ಪೂಜೆ ಮಾಡ್ಲಿ ಸುಮ್ಕಿರು.
ಏ, ಮಾಮಿಗೆ.
ಮಾಮಿಗೆ.
ತಿನ್ನಕ ಆಮ್ಯಾಕ ಕೊಡುವೆ.
ಮಾಮಿಗೆ ಕಣವ.
ತಿನ್ನೋದು ಸ್ವಾಮಿ ಮಾಡ್ಬಿಟ್ಟು ತಿನ್ನೋದು. ಆ ಕಡೆ ಬಂದು ಕೊಡವೆ ಆ ಕಡೆಯಿಂದ.
ಕಪ್ಪಡಿಲಿ ತುಂಬ ಮಂಕೀಸ್ಗಳಿರುತ್ತೆ. ಹಾಗಾಗಿ ಕರ್ಣ ಮಂಕಿಗಳಿಗೆ ಬಾಳೆಹಣ್ಣು ಕೊಡ್ತೀನಿ ಕೊಡಿ ಅಂದ್ಕೊಂಡು ಪೂಜೆಗೆ ಹೋಗೋಕ್ಕಿಂತ ಮುಂಚೆನೇ ಹಠ ಮಾಡ್ತಾ ಇದ್ದ, ಬಾಳೆಹಣ್ಣು ಬೇಕು ಕೊಡಿ, ನನ್ನ ಮಂಕಿ ಕೊಡಬೇಕು ಅಂತ. ಅದಕ್ಕೆ ನನ್ನ ತಮ್ಮ ಬೈತಿದ್ದಾನೆ. ಅವರಿಬ್ಬರು ಜಗಳ ಮುಗಿಯೋದೇ ಇಲ್ಲ, ಅಷ್ಟು ಜಗಳ ಆಡ್ತಿರ್ತಾರೆ ಮಾವಳಿಯ ಇಬ್ಬರೂ. ಇವತ್ತು ಅಪ್ಪ, ಮಗ, ಮಾವ ಮೂರು ಜನನೂ ಮ್ಯಾಚಿಂಗ್ ಹಾಕ್ಕೊಬಿಟ್ಟಿದ್ದಾರೆ, ಜೀನ್ಸ್ ಶರ್ಟ್ ಹಾಕ್ಕೊಂಡು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಪ್ಪ ಮಗ ಟ್ವಿನ್ನಿಂಗ್ ಮಾಡೋಕ್ಕೆ ಅಂತ ಬಂದರು. ಅವ್ರ ಮಾವನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅದೇ ಶರ್ಟ್ ತಂದಿದ್ದಾನೆ. ಇವಾಗ ಟ್ರಿಪ್ಲಿಂಗ್ ಆಗಿಬಿಟ್ಟಿದ್ದಾರೆ.
ಆ ಕಡೆ ನೋಡ್ಕೊಂಡು ಪೂಜೆ ಮಾಡೋದು ಕಣ.
ಏ ಯಾರ್ಗ ಕರ್ಣ ಹಸಿರು ಮಾವು ಕೊಡು.
ಬಾ ಬಾ ಬಾ. ಪೂಜೆ ಮಾಡಿ ಅಲ್ಲಿ ಮಾಡಿಸೋದು ನಡ್ರಿ.
ಯಾರು ಕಿತ್ಕೋಯ್ತದೆ ಇವಾಗ.
ಕೈಗಳು ಹುಷಾರು ಹಿಡ್ಕೊಂಡು ಬಾಯಣ್ಣ ಕಿತ್ಕೊತಾರೆ.
ರೈಟ್ ಹ್ಯಾಂಡಲ್ಲಿ ಹೊಡಿ ಕರ್ಣ.
ಈ ಕೈ
ಚರು ಅಷ್ಟೊಂದೈತಲ್ಲ ಅದನ್ನೇ ಇಲ್ಲಿ ಕೊಡು, ಇದಕ್ಕೆ ಕರ್ಣ, ಇದಕ್ಕೆ ಕೊಡು.
ಕಿತ್ಕೊಬಿಡ್ತಕ್ಕಲ್ಲ, ಇಲ್ಲೇ ಕೊಡ, ಇವಕ್ಕೆ ಕೊಡ.
ಕೊಟ್ಟಾಯ್ತಾಗ್ಲೇ.
ಕಾಲ ಹಾಕಣ.
ಎಲ್ಲ ಬಂದ್ಬಿಡ್ತಾವ ಕರ್ಣ.
ಓ, ದೊಡ್ಡದು ಬಂದು ಎದುರಿಸ್ಬಿಡ್ತು. ಏಯ್ ಹೊಡೆ ಅದಕ್ಕೆ ಸಣ್ಣ ಮರಿದು ಎದುರಿಸ್ಬಿಡ್ತು.
ಎದುರಿಸ್ಬಿಡ್ತಿದ್ದು.
ಅಲ್ಲಿ ಕಟ್ಕೊಂಡಾಯ್ತದು. ಮರಿ ಇದು ಕೊಡ್ಬೇಕಾಯ್ತು ನೋಡಿ, ಅಲ್ಲಿ ಮರಿ ಹಂಗೆ ಕತ್ಕೊಯ್ತದೆ ಅಲ್ಲಿ ನೋಡಿ ಎಲ್ಲ.
ಇಲ್ಲಿ ನೋಡಿ,
ನೋಡಿ ಹೆಂಗ್
ಅದು ಹೆಂಗ್ ಹೋಗ್ದದ್ ನೋಡಿ, ಅದನ್ನು ಬಿಟ್ಬಿಟ್ಟು.
ನಿಂತಾವೆ. ಅಲ್ಲಿ ಮರಿ ಇಟ್ಕೊಡ್ಬಾರ ಮರಿ.
ಇದ್ ಕಿತ್ಕೊಳಕ್ ಬತ್ತೈತೆ. ಶು ಶು ಬಾಯ್, ಏನಾಗಲ್ಲ.
ಬನ್ನಿ ಬನ್ನಿ.
ಕೊಟ್ಬಿಟ್ಟಾಯ್ತು. ಕರ್ಣ ಇಲ್ಲಿ.
ಮರಿ ಪಾಪಂಗ್, ಮರಿ ಪಾಪಂಗ್ ಕೊಡು.
ಅಯ್ಯೋ, ಅದು ಎದ್ರುಕೊಂಡು ನೋಡೈತೆ.
ಹೊಡ್ದೆ ನಿನ್ಗೆ ಎಲ್ಲ ತಕೋಯ್ತದ.
ಅಲ್ಲಿ
ಇದೇ ಎದುರ್ಸೋದು.
ಇದು ಎದುರಿಸ್ತೈತೆ ಎಲ್ಲರಿಗೂ. ರೌಡಿಸಮ್ ಮಾಡ್ತೈತೆ ಇದು.
ತಡೆ.
ಅಲ್ಲಿ
ಕೈ ಕಣೈತೆ.
ಆ ಕಡೆ ಬೇಡ ನಡೀರ್ರೆ.
ಪಾಪ, ಇದಕ್ ಕೊಡೋಣ ಅಂತ ಹೋಗ್ತಿದ್ರೆ ಇದು ಅಡ್ಡಡ್ಡಕ್ ಬರ್ತಾ ಇದೆ. ಅದು ಈಸ್ಕಂತ ಇಲ್ಲ, ನೋಡ್ತಾನೆ ಇಲ್ಲ ಅದು. ಬನ್ನಿ ಇವಾಗ ಬೇಗ ಬೇಗ ಹೋಗೋದ, ಟೈಮ್ ಆಯ್ತು, 1:30.
ಹಾ.
ಒಂದುವರೆ ಆಯ್ತು ಆಲ್ರೆಡಿ ಟೈಮು. ಮೈ ಗಾಡ್, ಇನ್ನೂ ಅಡುಗೆ ಸ್ಟಾರ್ಟ್ ಮಾಡಿಲ್ಲ. ಅಡುಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವತ್ತು ಅಡುಗೆ ನಂದು ಬಿರಿಯಾನಿ ಮಾಡಬೇಕು, ಬಿರಿಯಾನಿ ಆ್ಯಂಡ್ ಗ್ರೇವಿ. ನೋಡೋಣ ಹೆಂಗಾಗುತ್ತೆ. ನಮ್ಮ ಅಜ್ಜಿ ಏನೋ ಕೆಲಸ ಮಾಡ್ತೈತೆ, ಅಜ್ಜಿನ ಕಳಿಸ್ಬೇಕು ಇವಾಗ. ಹೋಗಿದ್ ಬರಾಗಜ್ಜಿ ಇವಾಗ ನೀನು.
ಬಿಡಿ, ಈಗ ಏನು ಕುತ್ಕೊಳ್ಳೋದು ಬೇಡ, ಇಲ್ಲಿ ಅಡುಗೆ ಮಾಡ್ತಾರೆ ನೋಡು.
ಚಾ ಕೊಡಜಿಲ್ಲ.
ಈಗ ಅದ್ರೊಳಗದೆ ಚೀಲ.
ತುದಿ ನಡ್ಕ ಹೇಳ್ತಾನೆ ಬಿಡಿ, ಒಂದ್ ಸೈಡ್ ದಾರ ಕಟ್ಟ ಇಟ್ಕೋಚಾರ ಹಿಂಗೆ ಇಟ್ಕೊ, ಇಟ್ಕೊ ಹಿಂಗೆ.
ಬುಡೆ ಐತಿ, ಯಾರೋ ಒಬ್ರು ಸುಮ್ಮನಿರಿ. ಥೂ,
ಓ ಬುಡಿಗ ಬುಡಿ, ಇಬ್ರು ಬುಡಿ, ಎಲ್ಲ ಬುಡಿಗ, ಎಲ್ಲ ಬುಡಿಗ.
ಕುತ್ಕೋಗೀಗ ಬನ್ನಿ, ಇವಾಗ ಕಟ್ ಮಾಡ್ಕೊಳ್ಳೋಣ.
ಒಲೆ ಇಲ್ಲ ಹಾಕಂಡ್ರೆ
ಹತ್ಬಿಡೋಗಿ ನೀವು ಸಿಲಿಂಡ್ರದೆಲ್ಲನು. ಅಜ್ಜಿ ಇಳಿ ಇವಾಗ ಕೆಳಗಡೆ ನೀನು.
ತಕ ಮಗ ಹಸಿಮೆಣಸಿಕಾಯಿ.
ಹಾಂ, ಅಷ್ಟು ಕಟ್ ಮಾಡು, ಸೀದೆ ಹೋಯ್ತದ್ಲಿ.
ಸಾಕಾ?
ಉಯ್, ಹಾಕಿ ಹಾಕಿ ಹಾಕಿ. ಹಾಂ ಸಾಕು, ಉರಿ ಕಡಿಮೆ ಮಾಡಬೇಕು.
ಮಾಡಿದೀನಿ ಕತೆ ಉರಿಲಿ ಎಲ್ಲ.
ಸೀದೈತೈತೆ,
ಒಂದ್ ಕಡೆ ಹಾಕಿಲ್ಲ ತಗೊಳ್ಳ, ಎಸಿಬೇಡ.
ಸಾಕು. ಈರುಳ್ಳಿ ಸುರಿದ್ಬಿಡಿ, ಈರುಳ್ಳಿ ಸುರಿದ್ಬಿಡಿ ಡೋಡ, ಸೀದೈತೆ.
ನೋಡ್ತಾನೆ.
ಏನು ನೋಡ್ತೀಯ? ವಿಡಿಯೋ ಮಾಡು ಅಂದರೆ ನೋಡಿ ಮಾಡಿಕ್ಕಿಲ್ಲ ನೀನು.
ಇಷ್ಟ
ಹ್ಞೂ, ಹಾಕ್ಬಿಡಿ, ಸುರಿದಿರಿ.
ಮಾತಾಡಮ್ಮ.
ಮಾತಾಡಲ್ಲ ನಿನ್ಗೆ, ನನ್ನ ಇಷ್ಟ.
ತಲೆ ತಿಲ್ಬಿಟ್ಟು ನೋಡ್ತೀನಿ.
ಯಾವ ತೊಳೆದಿರೋದು
ನೋಡಿ ಗಾಯ್ಸ್, ಇವಾಗ ನಾವು ಬಂದು ಅಡುಗೆ ಮಾಡ್ತಾ ಇದ್ದೀವಿ. ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು. ನೋಡಿ, ನಮ್ಮ ಅಪ್ಪ ಅಡುಗೆ ಮಾಡೋದ್ರಲ್ಲಿ ನಿಲ್ಸಕು ಸರಿ ಬನ್ನಿ ನೋಡಿ.
ಏನೇನ್ ಮಾಡ್ತಿರೋದು ಮಮ್ಮಿ?
ಹೋಗೋಣ, ದೂರಕ್ಕೆ ಹೋಗು, ದೂರಕ್ಕೆ ಹೋಗು.
ಇವಾಗ ನಮ್ಮಮ್ಮ ಚಿಕನ್ ಹಾಕೋಳಾಗಿ, ನಮ್ಮಮ್ಮ ಇವಾಗ ಚಿಕನ್ ಹಾಕೋಕ್ ಹಾಕ್ತವ್ರೆ.
ಬಾ
ಹಾಕು ನೋಡು.
ಮೇಲೆ ಕೂತ್ಕೋ.
ಅವೆಲ್ಲ
ಇಲ್ಲಿ ಇವಾಗ
ಅಲ್ಲಿ
ಹಾಕು, ಬೇಗ ಪೌಡ್ರ್ ಓಪನ್ ಮಾಡ್ಬಿಟ್ಟು ಟಕ್ಕಂತ.
ತಗೋವಾ, ತಗೊಳ್ಳೋ. ವಿಡಿಯೋ ಮಾಡ್ತಿರೋದ್ ಕಿತ್ಕೊಂಡವನು.
ಈ ಮಂಗ ಹೋಗ್ತಾರೆ.
ನೋಡಿ ಹೆಂಗೋ ಗಂಡ್ಮಕ್ಳೆಲ್ಲ ಹಾಕ್ತಾ ಇದ್ದಾರೆ ನೋಡಿ. ಇದನ್ನ ನೋಡಿ, ಒಂದು ತಾರ್ಪಾಲ್ನ ಕಟ್ಕೊ ಬಂದ್ಬಿಟ್ಟಿದ್ವಿ.
ಇಲ್ಲಿ ತೋರ್ಸು ಅವ್ರನ್ನ, ನಮ್ನ.
ನೋಡಿ, ದೇವಸ್ಥಾನ ಬಂದಿದ್ದೀವಿ. ನೋಡಿ, ಇಲ್ಲೊಬ್ರು, ಇಲ್ಲಿ ಇಷ್ಟು ಜನ ಬಂದಿದ್ದೀವಿ. 1 2 3 4 5 6 7 8 8 9, 9 ಜನ, 9 ಮೆಂಬರ್ಸ್ ಬಂದಿದ್ದೀವಿ. ನೋಡಿ, ಇಷ್ಟ ಜನ ಬಂದಿರೋದು ನಾವು. ಟೆಂಪಲ್ ಇಷ್ಟ ಅಗಲ ಐತೆ.
ಮಮ್ಮಿ, ಟೊಮೆಟೊ ಕೊಡು.
ನೋಡಿ, ನಮ್ಮಪ್ಪ ಅವರು ಅಡುಗೆ ಮುಗಿಸಿ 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 ಬೇಗ ಮಾಡ್ತಾ ಇದ್ದಾರೆ ನಮ್ಮಪ್ಪ ಅವರು, ಅಲ್ವಾ? ದೂರ ಪಾಪ.
ಆ ಪ್ಲೇಟ್ ಕೊಡು, ಸಾಕು. ಅದು ಹಂಗೆ ಮಿಕ್ಸ್
ಪಾಪ ಮಾತಾಡಿ.
ಸುಮ್ಮನೆ ಇಡಿ, ನೀನು ಹಿಡಿತಾರೆ ಎಲ್ಲ ಕಡೆ ಹಿಡಿ.
ಇಲ್ಲಿ ಕರ್ಣ, ಕರ್ಣ.
ಹಾ, ಏನಮ್ಮ? ಏನು ಎಲ್ಲಿ? ಸಾಕ್ ಬೇಕು ತೋ ಚಿಕನು. ಇನ್ನೂ ಹಸಿ ಬೈಬೇಕಂತೆ.
ಲೋ, ಅಲ್ಲಿ ನೋಡಿ ಎಲ್ಲಿ ಹಿಡಿತಿದ್ಯಾ ಅಂತ.
ತಿನ್ಬಾಗ ನೋಡಮ್ಮ, ಬನ್ನಿ.
ಏ, ಏನ್ ಬೇಡ ತಗೋ.
ನೋಡಿ, ಆವಾಗ ಆ ಹೋದ ವರ್ಷನೂ ಕೊಟ್ಟಿಗೆ ಬಂದಿದ್ದು, ಆದರೆ ಇವೆಲ್ಲ ಚೇಂಜ್ ಇತ್ತು. ಈಗ ರೋಡ್ ಮಾಡ್ಬಿಟ್ಟಿದ್ದೀರಲ್ವಾ, ಅಲ್ಲೇದಾಗಿದೆ ರೋಡ್. ಮೊದಲು ಅಷ್ಟೇ ಆಗಿತ್ತು ರೋಡು, ಇವಾಗ ಹಳೇದಾಗಿ ಹೋಗಿದೆ.
ಹಾ, ಇರು ಇರು ಮಮ್ಮಿ. ಸಜ್ಜಬೇಕು, ಇನ್ನೊಂದ್ಸತಿ ಬೇಕು. ಈಗ ಸಿಪ್ಪೆ ಏನ್ ಮುಚ್ಚೋದ್ ಬೇಡ, ಹಂಗೆ
ಸಾಕ್ ಕಾಣಿಸ್ತಾ ಐತೆ ಅಲ್ಲಿ, ಎಲ್ರೂ ಕಾಣಿಸ್ತಾ ಇದ್ದಾರೆ. ಅದಮ್ಮ, ನೀವು ಹೊಸಿ ಇನ್ನಸಿ ಬರ್ಬೇಕು ಹಟ್ಟಕ್ಕೆ. ಎಲ್ಲರೂ ಕಾಣಿಸ್ತಾರೆ, ನೀವೊಬ್ರು ಕಾಣಿಸ್ತಾ ಇಲ್ಲ.
ಇದೇನು ಹಾಕಂಗಿಲ್ಲ, ಮಿಕ್ಸ್ ಮಾಡಿ ಫಸ್ಟು. ಟೊಮೊಟೊ ಸ್ವಲ್ಪ ಸ್ಮ್ಯಾಶ್ ಆಗಬೇಕು. ನೀವು ಹಂಗೆ ಉರಿ ಹಿಡ್ಕೊಳ್ಳೋವಾಗ ಇನ್ನೊಂದ್ಸತಿ ಸಿಪ್ಪೆ ಮಮ್ಮಿ, ಉಪ್ಪು.
ಅಲ್ಲ, ಟೆಂಪವ ಹಾಕೊಂಡಿದ್ದೋಗೋದು.
ಎಲ್ಲರೂ ಕಾಣಿಸ್ತಾ ಇದ್ದೀರಿ ಸದ್ಯ ಹೆಂಗೋ. ಎಲ್ಲರೂ ಕಾಣ್ತಾ ಇಲ್ಲ, ಅದೇ ಪಾಪ ಕಾಣ್ತಾ ಇಲ್ಲ. ಗ್ಯಾಸ್ ಹಚ್ಚಿ ಅರ್ಧ ಮಾಡ್ಬೇಕಾಯ್ತು. ಹಿಂಗೆ ಕಾಣಿಸ್ತಾ ತಾತಕ ಈಗ ಎಲ್ಲರೂ. ಈಗ ಎಲ್ಲರೂ ಕಾಣಿಸಿದಮ್ಮ. ಈ ನೋಡಿ, ಈಗ ಅಜ್ಜಿ ಮಾತು ಕಾಣಿಸ್ತದಪ್ಪ. ಓ, ಪಾಪ, ಅಮ್ಮ ಸಾಕಾ? ಅಮ್ಮ ಸಾಕಾ ವಿಡಿಯೋ?
ಇವರು ಮಿಕ್ಸ್ ಬಿರಿಯಾನಿಗೆ ಎಲ್ಲ ಐಟಮ್ಸ್ಗಳೆಲ್ಲ ಹಾಕ್ತಿರೋದು ನಾನು, ಆದರೆ ಮಿಕ್ಸ್ ಮಾಡ್ತಿರೋದು ಅವರು. ಆದರೆ ಕೊನೆಗೆ ಬಿರಿಯಾನಿ ಮಾಡಿದ್ಯಾರು? ಬಿರಿಯಾನಿಗೆ ಇಟ್ಟಿದ್ದೀವಿ. ಓ ಭ್ರಮೆ. ಮಮ್ಮಿ ಇವಾಗ ಕಬಾಬ್ಗೆಲ್ಲ ಕಟ್ ಮಾಡ್ತೈತೆ, ಅಲ್ಲಿ ಗ್ರೇವಿಗೆ ರೆಡಿ ಮಾಡ್ತಿದ್ದಾರೆ. ಇವಾಗ ಅಕ್ಕಿ ಹಾಕಾಗಿದೆ ಬಿರಿಯಾನಿಗೆ. ಇವ್ರು ಮೂರು ಜನಕ್ಕೆ ಎಲ್ಲಿಂದ ಎಲ್ಲಿ ತನಕ ಬಂದ್ರೂ ಮಣ್ಣಂತೂ ಬಿಡಲ್ಲ ಇವರು, ಅಲ್ವಾ? ಈ ಕಡೆ ನೋಡಿ, ವರ್ಣ ಆ್ಯಂಡ್ ಕರ್ಣ.
ಗುಂಡಿ ಮಾಡಾಕ್ ಕೊಟ್ರೆ ಅಷ್ಟಾಗ್ಲ ಬಂದ ಎಷ್ಟು ಚೆನ್ನಾಗಿತ್ತು ಮನೆ.
ಮಣ್ಣಲ್ಲಿ ಆಟ ಆಡ್ತಿದ್ದಾರೆ. ಅವಳ ಕೈಲಿ ಐತೆಲ್ಲ ಇವ್ರಿಬ್ರು ಮಾಡಿ. ನಮ್ಮಪ್ಪ ನೀರು ತದ್ದೈತಲ್ಲಿ ಹುಡ್ಕಾಡ್ಕೊಂಡು ಇಲ್ಲೆಲ್ಲ ಹೋಗ್ಬಿಟ್ಟು ಇಲ್ಲೆಲ್ಲೂ ಸಿಕ್ಲಿಲ್ಲ ಅಂತ ಅಂದ್ಬಿಟ್ಟು ಫೈನಲಿ ಎಲ್ಲೋ ಹೋಗಿ ಹುಡ್ಕೊಂಡು ತದ್ದೈತೆ. ಇಲ್ಲ, ಇನ್ನೇನಿಲ್ಲ, ಹೋಗಿದ್ ಬರೋಗಿ. ಇಸ್ಕೊ ಮಮ್ಮಿ, ಕೊಡೋದು. ಪ್ಲೇಟ್ ಅಜ್ಜಿ, ಆ ಪ್ಲೇಟ್ ಇಲ್ಲಿ ಕೊಡು.
ಈ ಪ್ಲೇಟ್ ಕೊಡಕ್ಕೆ ಇದ್ರ ಮೇಕೆ ಅದ್ರ ಮೇಕೆ ಮುಚ್ಚಕೈತದೆ.
ಅದನ್ನ ದಮ್ ಕಟ್ಬಿಡಿ ಇವಾಗ. ಆ ಪ್ಲೇಟ್ ಮುಚ್ಬಿಟ್ಟು ಆ ನೀರನ್ನ ಅದ್ರ ಮೇಲೆ ಮಡಗಿ.
ಏನಕ್ಕಿಲ್ಲ ಮಾಡ್ಕೊ, ಹಂಗೆ ಹಂಗೆ ಉಲ್ಟಾ ಮಾಡ್ಕೊ.
ಹಾಂ ಹಾಂ, ಅದಿಡಿ ಇವಾಗ ನೀರಂದು ಅದ್ರ ಮೇಲೆ.
ಮೊಸರು ಕಟ್ತಾರೆ.
ಕವರ್ಸ್ ಎಲ್ಲ ಇಲ್ಲೇ ಹಾಕಿದ್ವಿ ಬಾಕ್ಸ್ಗಳದ್ದು, ತಗೊಂಡು ಹೋಗ್ಬೇಕು ಹೋಗ್ಬೇಕಿದ್ರೆ.
ಯಾವಾಗಲೂ ಹಿಂಗೆ, ಅಡ್ಗೆ ಗಿಡ್ಗೆ ಇಲ್ಲ.
ಅದಕ್ಕೆ ಅನ್ನ ಸಾಂಬಾರು ಅನ್ನ ಸಾಂಬಾರು.
ಮಮ್ಮಿಗೆ ಯಾವ ಅನ್ನ ಸಾಂಬಾರು ಮಾಡಿದ್ರು ಬಿರಿಯಾನಿನೇ ಬೇಕು.
ಅಲ್ಲ, ಬರೀ ಅನ್ನ ಸಾಂಬಾರು ಅನ್ನ ಸಾಂಬಾರು ಅನ್ನೋದಯ್ಯ. ದೋಸೆ ಮಾಡಿದ್ದೀನಿ ಮೊನ್ನೆ, ಅಚ್ಚುಕಟ್ಟಾಗಿ ಅನ್ನ ಸಾಂಬಾರು ಮಾಡಿದಾನೆ ಅಂತವ್ರೆ.
ಹಾಂ.
ಗ್ರೇವಿಗೆ.
ಹ್ಞೂ, ಫೈನಲಿ ಗ್ರೇವಿನೂ ಆಲ್ಮೋಸ್ಟ್ ಆಯಿತು, ಒಂದು 90% ಆಗಿದೆ. ಇನ್ನು ಕಬಾಬ್ ಬೇಯಿಸ್ಬೇಕು, ಹಾಗೆ ವೈಟ್ ರೈಸ್ ಮಾಡಬೇಕು. ವೈಟ್ ರೈಸ್ ಮಾಡಿದ್ರೆ ಮುಗೀತು.
ಆಯ್ತಲ್ಲ, ಇರು ನೀ ಚಿಕ್ಕಿನ ತಿನ್ನೋದಿಲ್ಲ ನೀನು ಚಿತ್ರ ಅಂತಿದ್ದಿ.
ಇವರಿಬ್ರು ವೆಯ್ಟ್ ಮಾಡ್ತಿದ್ದಾರೆ.
ಇಲ್ಲಿಗೆ ಗ್ರೇವಿಗೆ ಚಿಕನ್ ಮಸಾಲ ಹಾಕ್ಕೊಂತೀವಿ.
ಹ್ಞೂ
ಅಷ್ಟೇ ಇನ್ನೊಂದು
ಹ್ಞೂ ಆಯಿತು, ಸಾಕು. ಮಿಕ್ಸ್ ಮಾಡಿ ಆಫ್ ಮಾಡಿ ಎತ್ತಿಟ್ಬಿಡಿ.
ಏನು ಬೇಡ ಮೇಲೆ.
ಮಿಕ್ಸ್ ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ, ಎತ್ತಿಡಿ.
ಈಗ
ಇವಾಗ ವೈಟ್ ರೈಸಿಗೆ ಇಟ್ಟಿದ್ದೀವಿ ನೀರು. ಇವತ್ತು ವೀಡಿಯೋ ಮಾಡ್ಕೊಳಕ್ಕೆ ಯಾರೂ ಇಲ್ಲ. ಇವರು ನಾನೇ ಅಡುಗೆ ಮಾಡ್ತೀನಿ, ನೀನೇ ವೀಡಿಯೋ ಮಾಡು ಅಂತ ಹೇಳೋರು. ಅಜ್ಜಿಯವ್ರು ಇವಾಗ ಪೂಜೆ ಮಾಡಿಸ್ಕೊಂಬಂದ್ರು.
ಏನಿಲ್ಲ,
ನಮ್ಮ ಅಜ್ಜಿ ದೇವಸ್ಥಾನದಿಂದ ಇತ್ತಂದೈತೆ, ಅದಕ್ಕೆ ನಮ್ಮಪ್ಪ ಮಿಸ್ ನೋಡ್ತೈತಿ ಏನು ಹಾಕೋರು ಅದ್ರೊಳಗಡೆ ಅಂತ. ವೈಟ್ ರೈಸ್ ಇನ್ನೇನಾಯಿತು? ಕಬಾಬು ಬ್ಯಾಲೆನ್ಸು. ಕರ್ಣ ನೋಡಿ ಹೆಂಗಾಡ್ತಾನೆ ಅಂತ. ತರ್ಲೆ ಕರ್ಣವನು. ಡಿಸ್ಕಷನ್ ನಮ್ಮ ಮಮ್ಮಿಯವ್ರದ್ದು.
ನಾನಿದ್ ಯಾರು ಬೆಚ್ಚೋದೆ ತಾನೇ
ಕರ್ಣ ದೊಡ್ಡ ಬ್ಯಾಡ್ ಬಾಯ್.
ಅದೇ ಒಂದೇನ ತಗೊಂಡಿದ್ದೀನಿ ಒಂದೇ.
ಹೇಳು, ಇಷ್ಟೋ ತನಕ ಒಳಗಡೆ ಕೂತಿದ್ ಬಂದವನು ಇವಾಗ ಹೊಟ್ಟೆ ಹಸ್ವು ಅಂತ ಅನ್ಕೊಂಡು.
ನೋಡ, ಆಯ್ತಾ?
ನಾನ್ ಸೆನ್ಸ್. ಬಿರಿಯಾನಿ ಪರಿಮಳಕ್ಕೆ ಎದ್ದು ಬಂದ್ಬಿಟ್ಟೈತಿ ಮಗು ಒಳಗಿಂದ, ಅಲ್ವಲ್ಲ? ಇಲ್ಲ, ಇನ್ನೂ ಒಂಚೂರು, ಇನ್ನೊಂದು 5 ಮಿನಿಟ್ಸ್ ಉರಿ ಜಾಸ್ತಿ ಕೊಡಿ. ಪಾ ಕಬಾಬು ಮಾಡ್ಕೊಡ್ತೀವಿ ಬಾ, ನೀನು ಆಟೋದೊಳಗಡೆ ಆರಾಮಾಗಿ ಕುತ್ಕೋ. ಹ್ಞೂ, ಇದ್ದೇ ಬರ್ತದೆ ಬಿಡು.
ಈ ರೈಸ್ ಏನಾಗಿದೆ ಗೊತ್ತಿಲ್ಲ, ಸುಮಾರು ಹಾಕ್ತಾನೆ.
ಅವತ್ತು ಚೆನ್ನಾಗಾಗಿತ್ತಿಲ್ಲ ಪ್ರೀತಿ, ಅವತ್ತು ನೀನು ಎಡ್ಬ ಹಾಕಿದ್ದಲ್ಲ ಅವತ್ತು.
ಬಿರಿಯಾನಿ is ready. ಕುಕ್ಕರ್ ಅಲ್ವಾ?
ಇಲ್ಲ, ಉಡಿಯಾಗ ಪರವಾಗಿಲ್ಲ, ಉಡಿಯಾಗ.
ಆದ್ರೆ ಏನೂ ಆಗಲ್ಲ, ಸರಿ ಬರ್ತದೆ. ರುಡಿಗೆ ರುಡಿಗೆ ಅದೇ.
ಹುಡುಗೈತೆ ಸದ್ಯ. ನನ್ನ ತಮ್ಮ ಟೇಸ್ಟ್ ಮಾಡ್ದವನ್ ಟೇಸ್ಟು. ಏ ಗ್ರೇವಿ ಅಲ್ಲೇ ಮಂಗ.
ಕರ್ಣ.
ಆಟೋದೊಳಗಡೆ ಹೋಯ್ತವನ್ನ ಇವರು ಹಿಂಸೆ ಕೊಡ್ತಾರೆ ಅಂದ್ಬಿಟ್ಟು. ಕೈ ಕೈ ಹುಷಾರು. ಇವಾಗ ಫೈನಲಿ ಕಬಾಬ್ ಬೇಯಿಸ್ತಾ ಇದ್ದೀವಿ. ನಾನು ಕಬಾಬ್ ಹಾಕ್ತಾ ಇದ್ದೀನಿ, ಅವ್ರು ಬೇಯಿಸ್ತಿದ್ದಾರೆ.
ನಾವೆಲ್ಲ ನಮ್ಮ ಮನೆಯವ್ರೆ.
ನಾಲ್ಕು ಜನ ಕೂತಿದ್ದಾರೆ, ಚಿಕ್ಕ ಮಕ್ಳುಗಳು.
ಆಗ್ತಾರಿಲ್ಲ.
ಇವ್ರು ಸರ್ವ್ ಮಾಡ್ತಿದ್ದಾರೆ. ಚಾರುದೇ ಖಾಲಿಯಾಗಿರೋದು ಜಾಣೆ, ವೆರಿ ಗುಡ್. ಕರ್ಣನ್ ಖಾಲಿನ ಮತ್ ಕರ್ಣ ಅನ್ನ ತಿಂದಿಲ್ವಲ್ಲ. ಏನಂತ? ಏನವ? ಗೊಜ್ಜು ಯಾರಿಗೆ? ಕರ್ಣಂಗೆ. ಗೊಜ್ಜು ತಿನ್ನಲ್ವಂತೆ, ನೀವೇ ತಿನ್ನಿ.
ನಾನೇ ತಿಂತೀನಿ, ನಾನು.
ಅವನು ತಟ್ಟಿ ತಟ್ಟಿ ಮಲಗಿಸ್ತಾನ ಕರ್ಣ. ನಿದ್ದೆಗಣ್ಣಲ್ಲೇ ತಟ್ಟಿ ತಟ್ಟಿ ಮಲಗಿಸ್ತೈತ್ ಮಗ. ಮಲ್ಗು ಚಾರು. ವರುಣ ಜಾಣ ಮನಿಕಂಡ, ಕರ್ಣನ ಜಾಣ ಮನಿಕಂಡ, ಚಾರು ಒಬ್ಳೆ ಬ್ಯಾಡ್ ಗರ್ಲು. ಮಲ್ಗೋ. ಮುಗಿ ಹೊರಡ್ತಿದೀವಿ ಇವಾಗ. ಫೈನಲಿ ಪ್ಯಾಕಿಂಗ್ ಎಲ್ಲ ಆಯಿತು. ಏ, ಏನು ಮಾಡೋ ಕಡಲೆಪುರಿ ಯಾರು ತಿಂತಾರೆ ನಡೀರಿ.
ಅಯ್ಯೋ, ನಾವು ತಗೋತಾ ಇರ್ತೀವಿ.
ಫೈನಲಿ ಹೊರಡ್ತಿದೀವಿ ಇವಾಗ. ಹೊರಟ್ವಿ. ಮಮ್ಮಿಯವರೆಲ್ಲ ಅಲ್ಲಿ ಅಂಗಡಿ ಹತ್ರ ಹೋಗ್ತಿದ್ದಾರೆ, ಏನೋ ತಗೊಳ್ತಾರಂತೆ ಕಡಲೆಪುರಿ ಎಲ್ಲ. ನಾವು ಇವಾಗ ಆಟೋದಲ್ಲೇ ಹೋಗ್ತಾ ಇದೀವಿ, ಅವ್ರು ಅಲ್ಲಿ ಬಂದು ಜಾಯ್ನ್ ಆಗ್ತಾರೆ. ಯಾಕೆ ಇಷ್ಟೊಂದು ನಗು ಚಾರುಗೆ? ಚಾರು, ಯಾಕೆ ನಗು? ನಮ್ಮ ಮಮ್ಮಿಯವರೆಲ್ಲ ಅಲ್ಲಿ ಬರ್ತಾವ್ರೆ, ಅದಕ್ಕೆ ಅವರೆಲ್ಲ ಇನ್ನೂ ಅಲ್ಲೇ ಬರ್ತಾವ್ರೆ ಅನ್ಕೊಂಡು ನಗಾಡ್ತಾಳೆ ಚಾರು. ಅವರಿಬ್ರು ಬ್ಯುಸಿ ಆಗ್ಬಿಟ್ಟವ್ರೆ, ನಿದ್ದೆ ಮೂಡಲ್ಲಿದ್ದಾರೆ. ಚಾರು ನನ್ನ ಹಿಡ್ಕೊಂಡಿರ್ತಾಳೆ, ಅವಳು ಬೀಳೋದಲ್ದೆ ನನ್ನ ಬೀಳಿಸ್ತಾಳೆ ಇವಾಗ. ನಿಲ್ಸೋ, ಬರ್ಲಿ, ಇಲ್ಲ ಒಂದು ಗಂಟೆ ಮಾಡ್ತಾರೆ ಅವ್ರು ಬರೋದು. ನಿಲ್ಸೋ. ನಾವು ಜನ ಇರಲ್ಲ ಅಂತ ಅನ್ಕೊಂಡು ಬಂದ್ವಿ, ಆದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಹಸಿರು ಐತಲ್ಲ ಇಲ್ಲಿ. 20 ರೂಪಾಯಿ ಬಳೆ, 40 ರೂಪಾಯಿ. ಬರೀ ಕೆಳಗೆ ಕುತ್ಕೊಳಕ್ಕೆ ಎಲ್ಲರೂ ಜಾಗ ಮಾಡ್ಕೊಂಡ್ಬಿಡ್ತಾರೆ.
ಇವ್ರು ಈ ಕಡೆ. ಖುಷಿ ಆಯ್ತಾ? ಖುಷಿ ಆಯ್ತಾ? ಅಳು ಬಂತ? ಏನಾತು?
ಹತ್ತಿದ್ರೆ ಎದ್ದಾಗವಲ್ಲ ಒಳಗೆ.
ಅದಕ್ಕೆ ಹತ್ತಿಲ್ಲ ಇವತ್ತು, ಖುಷಿಯಾಗಿ ಬಂದ್ರು.
ಒಳಗೆ ಎದ್ದಾಗಲ್ಲ.
ಅದೇ ಹಿಂಗ್ ಬಂದ್ರೆ ಕರ್ಕೊಂಡು ಹೋಗಿದ್ ಕರ್ಕೊಂಡ್ ಬರ್ಬೋದ ನಡ್ಕೊಂಡಿದ್ರೆ. ಇವ್ರು ವಾಟರ್ ಬಾಟಲ್ ತರಕ್ ಹೋಗ್ತಿದ್ದಾರೆ. ಮಮ್ಮಿ ಲೈನಿಂಗ್ ಎಲ್ಲ ತಗೊಬೇಕು ಅನ್ಕೊಂಡು ಹೋಗ್ತಾರೆ. ನೋಡು.
ಸ್ಟಿಕ್ಕರ್ ನೋಡ್ಲೇನಿ, ಸ್ಟಿಕ್ಕರ್ ತಗೋ. ಅದು ಕಾಯ್ಕತ್ತಾರ ನೋಡ್ಬಿಟ್ಟು ತೋರಿಸಿ ನಂಗೆ. ಏಟಿ ಬಟ್ಟ ಅನಿಕಳ ಗೊತ್ತದ.
ಕಡಲೆಪುರಿದಿಂದ ನೋಡಿದ್ರೆ ಅನ್ನ ತಿನ್ನಿ.
ಎಷ್ಟಂದ್ರಿ ಅದು ಹುಣ್ಸೆಹಣ್ಣು?
ನಾಲ್ಕು.
ಸರಿ ಹೇಳು ಮೇಕೆ.
ಇಲ್ಲಿ ಬಾ ಮಗ್ಳೆ, ಮುಂದಕ್ಕೆ ಹೋಗು. ಏನವ ನಾನು
ನೀರ್
ಸಾರು ಇಲ್ಲಿ ನೋಡು ತಿನ್ನು. ಚೆನ್ನಾಯ್ತಾ?
ಆಮೇಲೆ ಏನಿದ್ದು ಹುಳಿ ಆದ್ಮೇಲೆ.
ನಾನು ಅಷ್ಟು ಹತ್ರದಿಂದ ತೋರ್ಸಿದ್ರೆ ನಂಗೆ ಕಾಣ್ತೀನಾ?
ಇಲ್ಲಿಗೆ ಬಾ ಸಂಧಿ ಬೈಗಡಿಗೆ.
ಐಸ್ತೇರು ಹೋದ ಹೋದ ಒಳಗಡೆಗೆ.
ನಿಧಾನಕ್ಕೆ ಎದ್ ಬಲ, ನಿಧಾನಕ್ಕೆ ಎದ್ ಬಾ, ನಿಧಾನಕ್ಕೆ ಎದ್ ಬಾ, ಕುಡ್ಸ್ಕೊಂಡು ನಾನು ಚೆಲ್ಕತ್ತೀರಿ.
ನಿಧಾನಕ್ಕೆ ಹೋಗಜ್ಜಿ.
ಕೊಟ್ಟ ಬಿಡು ಮಾಡ್ಕೊಂಡು.
ಏ ಬೇಡ ಕತೆ, ಹೋಗೋ, ಆಗ್ಲೇ ಟೈಮ್ ಆಯ್ತಲ್ಲ.
ಕರ್ಕೊಂಡ ಬಿಡ್ತೀನಿ ನನಗೆ.
ಒಳ್ಳೆ ಇಲ್ಲಿ ಇಳ್ಸದ, ಇಲ್ಲಿ. ಇಲ್ಲ ಅಂತ ಹೇಳು.
ಬೇಡ.
ಹಾ?
ಬಾಯ್ ಅಜ್ಜಿ.
ಇವಾಗ ಫೈನಲಿ ಊರಿಂದ ವಾಪಸ್ಸು ಬೆಳಕೆರೆಗೆ ಹೊರಡ್ತಾ ಇದ್ದೀವಿ. ಮರ್ತ್ಕೊಂಬಿಟ್ಟಿದ್ಯಾಗ್ಲೇ? ಮರ್ತ್ಕೊಬಿಟ್ಟ ಗುಡ್ಡ ಇಲ್ಲಿ ರೂಮಲ್ಲಿ ಐತೆ. ಏ ತರ್ ಹ್ಞೂ ಹಾಕಿದ್ರ ಒಳಗಡೆ. ಬಾಯ್. ಗಾಳಿ, ಮಳೆ, ಮೋಡ. ಹಾಂ, ಇರ್ಸ್ಕೊಬಿಡು ಆಮೇಲೆ ಹಳ್ಳಿ.
ಬೆಳಗ್ಗೆ ಕಾರ್ಮೆಂಟ್ ಹೋಗುವೆ ಬಾ ಹಿಂಗೆ.
ನಂಗೆ ತೋರಿಸ್ತಾನೆ ಬೋಡ ಮಾಡಿಸ್ಕೊಂಡಲ್ಲ ಅಂತ. ಹ್ಞೂ. ತೆಂಕೊಪ್ಲ ಹತ್ರ ಬಂದ್ವಿ. ಮಳೆ ಇಲ್ಲಿ ಜಾಸ್ತಿ ಆಗೋಯ್ತು, ಹಾಗಾಗಿ ಇಲ್ಲೇ
ನೋಡಿ ಹೆಂಗ್ ಹೋಯ್ತದೆ, ಜಾಸ್ತಿ ಹೋಯ್ತದೆ.
ಈ ಒಂದು ಮನೆ ಹತ್ರ ಬಂದು ನಿಂತ್ಕೊಂಡ್ವಿ. ನಾನು ಹೋಗೋಣ ಅಂದೆ, ಬಟ್ ಕರ್ಣ ಇದ್ದಾನಲ್ವಾ, ಹಾಗಾಗಿ ನೆನ್ಸ್ಕೊಂಡು ಹೋಗೋದು ಬೇಡ ಅಂದ್ಕೊಂಡು ಬಂದ್ವಿ. ಸರಿ. ಕರು ನೋಡಿ, ಕರು ಗೈಸ್, ಎಷ್ಟು ಚೆನ್ನಾಗಿದೆ. ಸಖತ್ ಕ್ಯೂಟ್ ಕ್ಯೂಟ್ ಆಗೈತೆ. ಅದು ಆ ಕಡೆಗೆ ಮುಖ ಮಾಡ್ಕೊಂಡ್ಬಿಟ್ಟು ಚೇರೆಲ್ಲ ಬಿದ್ದೈತೆ ಗಾಳಿಗೆ.
ಅಯ್ಯೋ ಪಾಪ, ಅಲ್ಲೋಡಿ.
ಅದ್ ಮುಖನೇ ತೋರಿಸ್ತಾ ಇಲ್ಲ ಅದು.
ನಾಯಿ ಸಾಕದ ಒಂದ್ ಕರು ಸಾಕಿ.
ಏನಂತ?
ಒಂದ್ ನಾಯಿ ಸಾಕದ ಒಂದ್ ಕರು ಸಾಕಿ.
ಆಯ್ತು ಆಯ್ತು ಬಾಸ್, ಓಕೆ ಬಾಸ್.
ನಾಯಿ ಸಾಕ.
ಇದು ಯಾಕೆ ಹೇಳ್ತಾರೆ ಅಂದ್ರೆ, ನನಗೆ ನನ್ನ ತಮ್ಮಂಗೆ ನಾಯಿಗಳಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ನು ಇವಾಗ ಇನ್ನೊಂದು ಹೊಸ್ದಾಗಿ ನಾಯಿ ಸಾಕ್ತಾ ಇದ್ದಾನೆ, ಅದಕ್ಕೆ ಹೇಳ್ತಾರೆ, ನಮಗೇನೆ ಹೇಳ್ತಾವ್ರೆ ಇಂಡೈರೆಕ್ಟ್ ಆಗಿ.
ಅಯ್ಯೋ, ಸರಿ ಸರಿ.
ಯಾರ ಮನೆಗೆ ಬಂದಿದ್ದೀವಿ ಕರ್ಣ ಇವಾಗ ಹೇಳು. ಗೆಸ್ಟ್ ಬಂದಿದ್ದೀವಿ.
ತೆಂಕೊಪ್ಲಿಂದ ಮಳೆ ನಿಲ್ತು ಅಂತ ಹೊರಟ್ವಿ. ಆದರೆ ಮೈದ್ನಳ್ಳಿ ತಲುಪೋಷ್ಟರಲ್ಲಿ ಮಳೆ ತುಂಬ ಜೋರಾಯಿತು. ಹಾಗಾಗಿ ವಿದ್ಯಾಮಾತಾಜಿ ಅವ್ರ ಮನೆಗೆ ಹೋದ್ವಿ. ಅವ್ರ ಮಗಳಿಗೆ ಸರ್ಪ್ರೈಸ್ ಅಂದ್ಕೊಂಡು ಕರ್ಕೊಂಡು ಬಂದು ನಮ್ಮನ್ನ ತೋರಿಸಿದ್ರು. ಅವಳು ಸರ್ಪ್ರೈಸ್ಗಿಂತ ಶಾಕ್ ಆಗೋದ್ಲು ನಮ್ಮನ್ನ ನೋಡಿ. ನಾವು
ಮನೆಗೆ ಬಂದಿದ್ದೀವಿ, ನೀನು ಮಾತಾಡ್ಸಲ್ವ ನಮ್ಮನ್ನ? ಹಾಂ.
ಇಡಿ ಕನ್ನಡ ನಿಮ್ಮ ಕ್ಲಾಸ್ ಇದು?
ಇಲ್ಲ.
ಮತ್ತೆ?
UKG ನಾವು.
ನೀವು ಇವರು?
ಇವರು LKG.
ಅಜ್ಜಿ ಮನೆಗೆ ಹೋಗಿದ್ದಾ? ಊಟ ಏನು ತಿಂದೆ ಮಧ್ಯಾಹ್ನ? ಮಧ್ಯಾಹ್ನ ಊಟ ಏನು ತಿಂದೆ? ಏನು ತಿಂದಿಲ್ವಾ?
ಏನು?
ನಿಮ್ಮಮ್ಮ ಏನೋ ಕೊಟ್ಟಿಲ್ವಾ?
ಚಿಕನ್ ತಿಂದೆ.
ಚಿತ್ರಾನ್ನ?
ಬೆಳಿಗ್ಗೆ.
ಬೆಳಿಗ್ಗೆ. ಮಧ್ಯಾಹ್ನ?
ಮಧ್ಯಾಹ್ನ.
ಹಾಂ, ಮಧ್ಯಾಹ್ನ ಏನು ತಿಂದೆ? ಪರಿಣಿತ್, ಬಾಯ್ ಪರಿಣಿತ್.
ಬಾಯ್ ಪರಿಣಿತ್.
ನಿಮ್ಮ ಅಕ್ಕ ಪರಿಣಿತನ ಕೇಳ್ದು ಅಂತ ಹೇಳಾಯ್ತಾ?
ಆಯ್ತು.
ಊನು ಇಲ್ಲ, ಆನು ಇಲ್ಲ, ಏನೂ ಇಲ್ಲ. ಕರ್ಣ ಅವ್ರ ಅಕ್ಕನ ಕರ್ಕೊಂಡ್ ಬರಕ್ ಹೇಳು.
I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.